ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ಪದ್ಮ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಮಟನ್ ಸಾಂಬಾರು ಮಾಡೋದಕ್ಕೆ ತೋರಿಸ್ತಾ ಇದ್ದೀನಿ. ನಾನು ಒಂದೂವರೆ ಕಿಲೋ ಮಟನ್ ತಂದಿದ್ದೀನಿ. ಅದಕ್ಕೆ ನಾನು ಶುಂಠಿ ಮತ್ತು ಚಕ್ಕೆ ಲವಂಗ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಜೊತೆಗೆ ಒಂದು ಅರ್ಧ ಟೊಮೊಟೊ ಮಸಾಲೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ಒಂದು ಎರಡು ಚಕ್ಕೆ ಎರಡು ಲವಂಗನ ಕುಟ್ಟಿ ಪುಡಿ ಮಾಡ್ಕೊತಾ ಇದ್ದೀನಿ. ಇದು ಏನಕ್ಕೆ ಅಂದರೆ ಸೂಪ್ ಮಾಡೋದಕ್ಕೆ, ಮಟನ್ ಸೂಪ್ ಮಾಡೋದಕ್ಕೆ, ತಲಕಾಲು ಮಾಂಸ ಸೂಪ್ ಮಾಡ್ತಾರಲ್ಲ ಇದೇ ಥರ ಮಾಡೋದು. ಅದನ್ನು ನಾನು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ಒಂದು ಎರಡು ಇಂಚು ಶುಂಠಿ ತಗೊಂಡಿದ್ದೀನಿ. ಇದರಲ್ಲಿ ನಾನು ಅರ್ಧ ಶುಂಠಿ, ಸ್ವಲ್ಪ ಚಕ್ಕೆ ಲವಂಗ ಇದಕ್ಕೆ ಹಾಕತ್ತಾ ಇದ್ದೀನಿ ಸೂಪ್ಗೆ. ಇನ್ನು ಉಳಿದಿದ್ದಂಥದ್ದು ತೆಂಗಿನಕಾಯಿ ಜೊತೆ ಖಾರ ಮಸಾಲೆಗೆ ಅದು ಇಟ್ಕೊತಾ ಇದ್ದೀನಿ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ಮೆಜರ್ಮೆಂಟಲ್ಲಿ ಮಾಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಇದು ಸೂಪು ಮಕ್ಕಳು ಕೊಡ್ಬೋದು, ಹುಷಾರಿ ಹುಷಾರಿಲ್ಲದೆ ಇರೋಂಥವ್ರು, ಗಂಟ್ಲೆಲ್ಲ ನೋವಿರೋಂಥವ್ರು, ಸ್ವಲ್ಪ ಬಾಯಿ ಕೆಟ್ಟೋಗಿರೋರು ಈ ಥರ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನಾನಿಷ್ಟು ಮಸಾಲೆನ ರೆಡಿ ಮಾಡಿ ಇಟ್ಕೊಂಡೆ. ನಾನು ಏನು ತೋರಿಸ್ತಿ ಅದನ್ನು ರೆಡಿ ಮಾಡಿ ಇಟ್ಕೊಂಡೆ. ಇದು ಮತ್ತೆ ನಾನು ಸಾಂಬಾರಿಗೆ ತೆಂಗಿನಕಾಯಿ, ಉಳಿದಿದ್ದಂಥ ಚಕ್ಕೆ ಲವಂಗ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಇದನ್ನು ನಾನು ಖಾರ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಮೊದಲು ರುಬ್ಬಿಟ್ಕೊಂಡಿದ್ದು ಅರಿಶಿನ ಈರುಳ್ಳಿ ಮಸಾಲೆ ಅಂತೀವಿ ನಾವು ಅದನ್ನು. ನೋಡಿ, ಇದನ್ನು ಕೂಡ ನಾನು ತೆಂಗಿನಕಾಯಿನೂ ಕೂಡ ಆಡಿಸಿ ಖಾರ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಪೌಡ್ರು ಮಟನ್ ಸಾಂಬಾರು ಪುಡಿ. ಇದನ್ನು ನಾನು ಮನೇಲೇ ಮಾಡ್ಕೊತೀನಿ. ಇದನ್ನು ಯಾವಾಗಾದರೂ ನಾನು ಪುಡಿ ಮಾಡಿಸ್ಬೇಕಾದ್ರೆ ಮೆಜರ್ಮೆಂಟ್ ಎಷ್ಟೆಷ್ಟು ಹಾಕಬೇಕು ಅಂತ ಇದನ್ನು ಕೂಡ ನಾನು ತೋರಿಸ್ತೀನಿ. ಇವಾಗ ನಾನು ಮಟನ್ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟು ಸಾಂಬಾರು ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಂಡು ಮತ್ತು ಕಾಯಿ ರುಬ್ಬಿಟ್ಕೊಂಡು ಸಾಂಬಾರಿಗೆ ರೆಡಿ ಮಾಡಿ ಇಟ್ಬಿಟ್ಟು ಇವಾಗ ನಾನು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಎಣ್ಣೆ ಹಾಕಿ ನಾನು ಸ್ವಲ್ಪ ಮಟನ್ ಎಲ್ಲ ನೀಟಾಗಿ ತೊಳೆದಿಟ್ಕೊಂಡಿದ್ದೆ. ಸ್ವಲ್ಪ ಮಟನ್ ಚೆನ್ನಾಗಿರುತ್ತಂದ್ರಂತೂ ಸಾಂಬಾರು ಚೆನ್ನಾಗಿರುತ್ತೆ. ಇದರಲ್ಲಿ ಒಂದು ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ. ನಾನು ಫಸ್ಟೇ ಈರುಳ್ಳಿನ ಪೇಸ್ಟ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಹಾಕಿದ್ರೇ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ ಒಗ್ಗರಣೆಗೆ. ಇದನ್ನು ಈ ರೀತಿ ಸ್ವಲ್ಪ ಎಣ್ಣೆ ಕಾದಿ, ಪಾತ್ರೆ ಎಣ್ಣೆ ಎಲ್ಲ ಕಾದ ನಂತರ ನಾವು ಮಟನ್ನು ಏನು ತೊಳೆದಿಟ್ಕೊಂಡಿದ್ವೋ ಆ ಮಟನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದರಲ್ಲಿ ನೀರಿನ ಅಂಶ ಎಲ್ಲ ಚೆನ್ನಾಗಿ ಸುಂಡೋವರೆಗೂ ಈ ರೀತಿ ನಾವು ಸುಂಡಿಸ್ಕೋಬೇಕು. ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಅದು ಬೇಯಿಸಿದ್ರೆ ಅದು ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗಿ ಅದು ಸ್ಮೆಲ್ ಏನಿರಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಮಟನ್ನು. ಈ ರೀತಿ ಮನೆ
ಎಲ್ಲರೂ ಕೂಡ ವಾತಾವರಣ ತಿನ್ಬೋದು. ಸ್ವಲ್ಪ ಜ್ವರ ಬಂದು ಹುಷಾರಿಲ್ಲದೆ ಏನಾದರೂ ಹೋಟೆಲ್ ತಿಂಡಿ ಇಲ್ಲ ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಡ್ಬೋದು.
ಈ ಥರ ತುಂಬ ಚೆನ್ನಾಗಿ ಬೇಯಿಸ್ಬೇಕು. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಸುಂಡೋವರೆಗೂ. ಬೆಂದಾದ ನಂತರ ಸ್ವಲ್ಪ ಅಡುಗೆ ಅರಿಶಿನ ಪುಡಿ ಹಾಕಬೇಕು ಅದಕ್ಕೆ.
ಅಡುಗೆ ಅರಶಿನ ಪುಡಿ ಹಾಕಿ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಇದನ್ನು ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು. ಮಕ್ಕಳು ಏನಾದರೂ ಅನ್ನ ತಿನ್ನದೇ ಇರೋಂಥ ಮಕ್ಕಳಿಗೆ ಈ ಥರ ಸೂಪ್ ಮಾಡಿ ಆ ಸೂಪನ್ನು ತೆಗ್ದು ಸ್ವಲ್ಪ ಅನ್ನಕ್ಕೆ ಮಿಕ್ಸ್ ಮಾಡಿ ತಿನ್ನಿಸ್ಬೋದು. ಅದು ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೆ ಎಲ್ದಿ ಕೂಡ ಆರೋಗ್ಯವಾಗಿರ್ತವೆ. ನಾವು ಹೊರ್ಗಡೆ ಎಲ್ಲ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡೋದ್ರಿಂದ ತುಂಬ ಚೆನ್ನಾಗಿ ಆರೋಗ್ಯವಾಗಿರ್ತಾರೆ ಮಕ್ಕಳು. ಅದಕ್ಕೋಸ್ಕರನೇ ಈ ಥರ ಸೂಪೆಲ್ಲ ಮಾಡಿಕೊಡ್ಬೋದು. ಅಕಸ್ಮಾತು ಹುಷಾರಿಲ್ಲದೆ ಇರೋರು ಅಥವಾ ಕಾಲು ಕೈ ಏನಾರು ನೋವಿರೋಂಥವ್ರು ಇವರು ಈ ಥರ ಮಾಡ್ಕೋಬೋದು, ಮಾಡ್ಕೊ ಸೂಪ್ ಮಾಡ್ಕೊ ಕುಡಿಬೋದು. ಅದರಲ್ಲಂತೂ ತಲೆಕಾಲು ಮಾಂಸ ಈ ಥರ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಅರಿಶಿನ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು. ಅದು ಸ್ವಲ್ಪ ಚೆನ್ನಾಗಿ ಬೆಂದಾದ ನಂತರ ನಾನು ರುಬ್ಬಿಟ್ಟಿರೋಂಥ ಮಸಾಲೆನ ಹಾಕಬೇಕು. ನೋಡಿ, ಈ ರೀತಿ ಅದರಲ್ಲಿ ನೀರಿನ ಅಂಶ ಎಲ್ಲ ಸುಂಡೋವರೆಗೂ ಉಪ್ಪು ಅರಿಶಿನ ಎಲ್ಲ ಚೆನ್ನಾಗಿ ಇದು ಉಪ್ಪು ಖಾರ ಹಿಡಿಯೋವರೆಗೂ ಈ ರೀತಿ ಬೇಯಿಸಿದ್ದೀನಿ ನಾನು. ಈ ಥರ ಮಿಕ್ಸ್ ಮಾಡ್ಕೊಂಡು ನೀವು ಕೂಡ ಚೆನ್ನಾಗಿ ಬೇಯಿಸಿ. ಇದಕ್ಕೆ ಸ್ವಲ್ಪ ನಾನು ಏನು ರುಬ್ಬಿಟ್ಕೊಂಡಿದ್ದೀನೋ ಅದನ್ನು ಹಾಕ್ತಾಯಿದ್ದೀನಿ ಇವಾಗ. ಇದಕ್ಕೆ ಸ್ವಲ್ಪ ತಣ್ಣೀರಂತ ಹಾಕ್ಬಾರ್ದು, ಸ್ವಲ್ಪ ಬಿಸಿನೀರು ಸೈಡಲ್ಲಿ ನೀರು ಇಟ್ಕೊಂಡು ಬಿಸಿನೀರು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ನಾವು ಹಸಿ ವಾಸನೆ ಹೋಗೋವರೆಗೂ ಹುರಿದಿರೋದ್ರಿಂದ ಸ್ವಲ್ಪ ಬಿಸಿನೀರು ಹಾಕಿದ್ರೆ ಅದು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರನೇ ನಾವು ಅದಕ್ಕೆ ನಾನು ಬಿಸಿನೀರು ರೆಡಿ ಮಾಡಿ ಇಟ್ಕೊತೀನಿ. ಸೈಡಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ನೀರು ಹಾಕ್ತೀನಿ. ಈ ಥರ ನೀವು ಕೂಡ ಮನೇಲಿ ಮಾಡಿ ಮಕ್ಕಳಿಗೂ ಕೊಡಿ, ನೀವು ತಿನ್ನಿ. ಆರೋಗ್ಯವಾಗಿರೋಂಥದ್ದು ಅಂದರೆ ಮನೇಲಿ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲ. ನೋಡಿ, ಸ್ವಲ್ಪ ಈ ರೀತಿ ನೀರು ಹಾಕಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲನ್ನು ತಪ್ಪದೇ ನೋಡಿ. ನೀವು ಇಷ್ಟಪಟ್ಟು ನೋಡ್ತಾ ಲೈಕ್ ಕೊಡ್ತಾಯಿದ್ರೆ ನಮಗೂ ವಿಡಿಯೋ ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ. ನಾವು ಕೂಡ ಎನರ್ಜಿ ಬಂದಂಗಾಗುತ್ತೆ. ನಾವು ನಿಮಗೋಸ್ಕರ ಈ ಥರ ವೆರೈಟಿ ವೆರೈಟಿ ಅಡುಗೆನ ಮಾಡಿ ತೋರಿಸ್ತಾ ಇರ್ತೀನಿ. ನೋಡಿ, ನಾನು ಆವಾಗಲೇ ಬಿಸಿನೀರು ಹಾಕಿ ಎರಡು ವಿಜಲ್ ಹೊಡ್ಸ್ಕೊಂಡಿದ್ದೀನಿ. ವಿಜಲ್ ಹೊಡ್ಸ್ಕೊಂಡ್ಮೇಲೆ ಸ್ವಲ್ಪ ಬೆಂದು ರಸ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ನಾನು ಮಕ್ಕಳಿಗೆ ತಿನ್ನೋದಕ್ಕೆ ಅಂತ ನಾನು ಸ್ವಲ್ಪ ಎತ್ತಿಟ್ಕೊತಾ ಇದ್ದೀನಿ. ಈ ಥರ ಮಾಡ್ಬೋದು, ನೀವು ಕೂಡ ಮಾಡಿ. ಇದಕ್ಕೆ ಮುಂದೆ ನಾನು ಮಸಾಲೆ ಹಾಕಿ ಸಾಂಬಾರು ಮಾಡ್ತೀನಿ. ಅದಕ್ಕೆ ನಾನು ಸ್ವಲ್ಪ ಸೂಪ್ ಎತ್ಕೊತಾ ಇದ್ದೀನಿ ಇವಾಗ ಕುಡಿಯೋದಕ್ಕೆ ಅಂತ ಅಂತ ಅಂದ್ಬಿಟ್ಟು.
ನಾನು ಆವಾಗಲೇ ತೆಂಗಿನಕಾಯಿ, ಖಾರದ ಪುಡಿ ಎಲ್ಲ ನಾನು ರುಬ್ಬಿಟ್ಕೊಂಡಿದ್ದು ಮಸಾಲೆ ಎಲ್ಲ ತೋರಿಸ್ತಾ ಇದ್ದೀನಲ್ಲ, ಅದನ್ನು ಇವಾಗ ನಾನು ಮತ್ತೆ ಖಾರ ಹಾಕ್ತಾಯಿದ್ದೀನಿ. ಯಾಕೆಂದರೆ ಮುದ್ದೆ ತಿನ್ನೋದಕ್ಕೆಲ್ಲ ಸಾಂಬಾರು ಬೇಕು. ಉಳ್ದು ಉಳ್ದಿರೋಂಥ ಮಟನ್ನು ಮತ್ತು ಅದು ಮಸಾಲೆಗೆ ನಾನು ಮತ್ತೆ ಸ್ವಲ್ಪ ಸಾಂಬಾರ್ದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಖಾರ ಎಲ್ಲನ ಹಾಕಿ ಈ ಥರ ಮಿಕ್ಸ್ ಮಾಡಿ ನಾನು ಇದನ್ನು ಹಾಗೇ ಬೇಯಿಸ್ಕೊಬೋದು. ಇದಕ್ಕೂ ಕುಕ್ಕರ್ ಕ್ಯಾಪ್ ಹಾಕ್ದವ್ರು ಪರವಾಗಿಲ್ಲ, ಯಾಕೆಂದರೆ ನಾನು ಮೊದಲೇ ಎರಡು ವಿಜಲ್ ಹೊಡೆಸಿದ್ದೀನಿ. ಅದಕ್ಕೋಸ್ಕರನೇ ನಾನು ಹಾಗೇ ಮಸಾಲೆಗೆ ನನಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಸಾಂಬಾರನ್ನು ಯಾವ ಅದಕ್ಕೆ ಬೇಕೋ ಆ ರೀತಿ ನಾನು ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕೊಬ್ಬಿತ್ತು, ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಇದನ್ನು ಚರ್ಮಿ ಅಂತಲೂ ಕೂಡ ಅಂತಾರೆ, ಕೊಬ್ಬು ಅಂತಲೂ ಕೂಡ ಅಂತಾರೆ. ಇದನ್ನು ಹಾಕಿ ಸ್ವಲ್ಪ ನಾನು ಹಾಗೇ ಬೇಯಿಸ್ತಾಯಿದ್ದೀನಿ. ನೋಡಿ, ಸಾಂಬಾರು ತುಂಬ ಚೆನ್ನಾಗಿ ಬಂದಿತ್ತು. ಸಾಂಬಾರಂತೂ ತುಂಬ ಟೇಸ್ಟ್ ಇತ್ತು. ಇದಕ್ಕೆ ಸ್ವಲ್ಪ ನಾನು ಮುದ್ದೆ ಮಾಡಿ ಸ್ವಲ್ಪ ಸೈಡ್ಗೆ ಮೊಟ್ಟೆ ಬೇಯಿಸಿ ಇಟ್ಕೊಂಡು ಸೌತೆಕಾಯಿ ನಿಂಬೆಹಣ್ಣು ಹಾಕಿ ಈ ರೀತಿ ಮುದ್ದೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊ ತಿಂದು ಭಾನುವಾರದ ಊಟ ಅಂತೂ ಸವಿಯೋಕ್ಕಂತೂ ತುಂಬ ಚೆನ್ನಾಗಿತ್ತು. ನೀವು ಈ ರೀತಿ ಮಾಡಿ. Thank you, bye bye.